7ನೇ ವಾರ್ಡ್ನಲ್ಲಿ 24 ಗಂಟೆಗಳ ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿಯ ನಿಧಾನಗತಿಯನ್ನು ಖಂಡಿಸಿ ನಗರಸಭಾ ಸದಸ್ಯ ಶಂಕರ್ ಪಾಟೀಲ್ ಅವರು ತಮ್ಮ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಈ ಕಾಮಗಾರಿಯ ವಿಳಂಬದಿಂದಾಗಿ ವಾರ್ಡ್ ನಿವಾಸಿಗಳು ತೀವ್ರ ತೊಂದರೆ ಅನುಭವಿಸ್ತಾ ಇದ್ದು, ಕುಡಿಯುವ ನೀರಿನ ಕೊರತೆಯನ್ನ ಎದುರಿಸ್ತಾ ಇದ್ದಾರೆ ಎಂದು ಅವರು ಆರೋಪವನ್ನು ಮಾಡಿದ್ದಾರೆ. ಈ ಯೋಜನೆಯ ಕಾಮಗಾರಿಯನ್ನ ಎಲ್‌ಎನ್‌ಟಿ ಕಂಪನಿ ನಿರ್ವಹಿಸ್ತಾ ಇದ್ದು, ಅವರ ಕೆಲಸದ ನಿಧಾನಗತಿಯಿಂದಾಗಿ ಯೋಜನೆಯ ಪೂರ್ಣಗೊಳಿಸುವಿಕೆ ಸಾಕಷ್ಟು ವಿಳಂಬವಾಗಿದೆ ಎಂದು ಶಂಕರ್ ಪಾಟೀಲ್ ಅಸಮಾಧಾನವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಖಂಡಿಸುತ್ತಾ ತಮ್ಮ ವಾರ್ಡ್ನ ಜನರಿಗೆ ಉತ್ತರದಾಯಿತ್ವ ವಹಿಸುವುದು ಮತ್ತೆ ಕರ್ತವ್ಯವಾಗಿದ್ದು, ಈ ಕಾರಣದಿಂದಾಗಿ ಅವರು ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸುವುದಕ್ಕೆ ಒತ್ತಾಯಿಸಲ್ಪಟ್ಟಿದ್ದಾರೆ ಎಂದು ಹೇಳಿದ್ದಾರೆ.
ಸರ್, ಚೆನ್ನಮ್ಮ ಸರ್ಕಲ್ದಿಂದ
ಏನು ಮಾಡ್ತಿಲ್ಲ, ಬರೀ ರಿಸ್ಟೋರೇಷನ್ ಅದನ್ನ ಮಾಡಿ ಮುಗಿಸ್ತೀವಿ.
हाँ, अभी गणपति आ रहे हैं, सब काम बंद करो। सिटी में किधर भी काम बंद मत करो, ये काम मत करो। पहले रिस्टोरेशन क्या है वो खत्म करो. ಬರ್ರಿ ಸರ್ ಒಳಗೆ.
ಬನ್ನಿ ಸರ್.
ಲೆಟರ್ ಕೊಡ್ತಾರೆ ಬರ್ರಿ ನಿಮ್ಗೆ. ನಿಮ್ ಲೆಟರ್ ಕೊಡ್ಬೇಕಲ್ಲ.
ಲೆಟರ್ ಇಲ್ಲಿ ಕೊಡ್ಲಿ ಸರ್, ಇಲ್ಲೇ ಇಲ್ಲೇ ಎದ್ದು ಹೋಗ್ತೀನಿ ಸರ್.
ಇಲ್ಲಿದೆ ಅಂತಂದ್ರೆ ಮತ್ತೆ ನಾವು ಚಾ ಕುಡಿಸಂದ್ರಿ, ಮತ್ತೆ ಚಾ
ಇಲ್ಲ ಸರ್, ಎದ್ದು ಹೋಗೇನು ಸರ್. ನಾ ನಿಮ್ಮ ಕಡೆ ನಿಮ್ಗೆ ಹೇಳ್ದೆ ಎಲ್ಲ ಹೋಗೇನು ಸರ್ ನಾನು.
ಆಯ್ತು, ಮೇಲ್ ಕಳ್ಸಂದ್ರೆ ಹೇಳ್ತೈತಿ.
ಅದೇ ಮೇಲ್ ಕಳ್ಸಿ.
ಅದ್ ತರುದು ಬೇಡ, ತರ್ಬೇಕಾದ್ರೆ ನಿಮ್ಗೆ ಒಟ್ಟು ನೀವೇ ಸಹಿ ಮಾಡ್ಬೇಕು, ಅಥಾರಿಟಿ ನೀವೇ ಅದೀರಿ.
ಮೇಲ್ ಕಳಿಸಿ, ಇಲ್ಲ ಪ್ರಿಂಟ್ ನಾನೇ ಸೈನ್.
ಸರ್, ಚೆನ್ನಮ್ಮ ಸರ್ಕಲ್ದಿಂದ ನಾ ಇಲ್ಲಿ ಬರಂಗಿಲ್ಲ ಸರ್, ನಾ ಇಲ್ಲೇ ಕುಂಡಿರ್ತೀನಿ. ಸರ್, ಅವ್ರು ರೈಟಿಂಗ್ ಕೊಡ್ತೀನಿ ಅಂದರು, ರೈಟಿಂಗ್ ಕೊಡ್ಲಿ ಸರ್. ಅವ್ರು ರೈಟಿಂಗ್ ಕೊಡ್ತೀನಿ ಅಂದರು ಸರ್, ರೈಟಿಂಗ್ ಕೊಡ್ಲಿ.
ಎಲ್ಲ ಯಾವ ಟೈಪ್ ಬೇಕು ಸರ್ ರೈಟಿಂಗ್ನಾಗ?
ಅವ್ರು ನಮ್ಗೆ ಯಾವಾಗಿನವರೆಗೂ ಮುಗಿಸ್ಕೊಡ್ತಾನೆ ಅಂತ ಹೇಳಿ ಕೊಡ್ಲಿಲ್ಲ ಸರ್. ಮುಗಿಸ್ಲಿಲ್ಲ ಅಂದ್ರೆ ಅದಕ್ಕೆ ಏನು ಮಾಡ್ತಾರೋ ಅದನ್ನೇ ಹೇಳಿ ಸರ್ ನಮಗೆ ಸರ್.
ಧೀರಜ್ ಅವ್ರ, ನಿಮ್ಮ ಲೆಟರ್ ಪ್ಯಾಡ್ ಇಲ್ಲಿ ಐತಿ, ಅಲ್ಲಿ ನಿಮ್ಮ ಆಫೀಸಾಗ ಐತೇನು?
ಅಲ್ಲಿದೆ ಸರ್, ನಾನು ತರಿಸ್ತಾ ಇದ್ದೇನೆ
ಸರ್.
ಒಂದು ಕೆಲಸ ಮಾಡ್ರಿ, ಒಂದು ಮೇಲ್ ಮಾಡಿಸ್ರಿ, ಇಲ್ಲೇ ಕೂತವ್ರಿಗೆ ರೈಟಿಂಗ್ದಾಗ ಬರ್ಕೊಡ್ರಿ.
ಸರ್. ಅದೇ ಇಲ್ಲೇ ಕೂತು ಕೊಡ್ತೀನಿ ಸರ್, ಈಗಲೇ ಮಾಡ್ತೀನಿ.
ಸರ್, ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೋ ಅದನ್ನ ಸರ್.
ಟೈಮಿಂಗ್ ನಿಮ್ಗೆ ಹೇಳ್ತೀನಿ ಹೆಂಗಂದ್ರೆ ಸರ್, ಒಂದು ನಿಮಿಷ ಪ್ಲೀಸ್. ನಿಮ್ಮ ಪರವಾಗಿ ಮಾತಾಡತ್ತೀನಿ ನಾ, ನಿಮ್ಮ ಪರವಾಗಿ ಮಾತಾಡತ್ತೀನಿ.
ಹಾಂ, ಮಾತಾಡಿ
ಸರ್, ನಾ ಏನು
ಅಲ್ಲಿ ಏನೇನೈತಿ, ಎಷ್ಟು ನಿಮ್ಮ ಲೆಂತ್ ಎಷ್ಟು ಐತಿ, ನೀವು ಹೇಳ್ಬೇಕ್ರೆ ಹೇಳ್ತೀನಿ ನಾ.
ಐತೆ ಐತೆ, ಡಿಸ್ಟೆನ್ಸ್ ಐತೆ, ಐತೆ ಐತೆ.
ಎಷ್ಟು ಲೆಂತ್ ಐತಿ, ಯಾವಾಗ ಮುಗಿಸ್ಕೊಡ್ತೀರಿ, ಟೈಮಿಂಗ್ ಅವ್ರಿಗೆ ಹಾಕಿ ಕೊಡ್ಬೇಕು.
ಸರ್ ಬರ್ರಿ.
ಬರ್ರಿ, ಏನಾರು ಬರ್ರಿ, ರೈಟಿಂಗ್ ಕೊಡ್ತಾರೆ ಬರ್ರಿ ಸರ್.
ಇಲ್ಲ ಸರ್, ರೈಟಿನ ಕೊಡ್ತಾರೆ.
ಸರ್, ಇಲ್ರಿ, ಅದು ನಾವು ಕೊಡೋವರೆಗೂ ಇಲ್ಲೇ ಕೊಂಡಿರ್ತೀವಿ ಸರ್.
ಇಲ್ಲ ಅಲ್ಲ ಸರ್, ಕೊಡ್ತಾರೆ ಸರ್.
ಕೊಟ್ಟಾದ್ಮೇಲೆ ಸರ್ ನೀವು ಚಾ ತರ್ಸಿ, ಕಾಫಿ ತರ್ಸ್ರಿ ನಾ.
ನಾ ನಿಮ್ಗೆ ಚಾ ಕುಡ್ಸೋ
ಸರ್, ನಾ
ಅದ ಸರ್, ಅವ್ರು ಕೊಡ್ಲಿ, ಕೊಟ್ಟಾದ್ಮೇಲೆ ಬರ್ತೀನಿ ಸರ್ ನಾ.
ಕಳ್ಸೋನ, ತಲೆ ಕೆಡ್ಸ್ಕೊಬೇಡ್ರಿ.
ಇಲ್ಲಿ ಸರ್, ಭಾಳ
ಇಲ್ಲ ಇಲ್ರಿ, ನಾ ಇಲ್ಲ ಇಲ್ಲ
ನಿಮ್ಮ ಮುಂದೆ ಡಿಸ್ಕಸ್ ಮಾಡಿ.
ದೂರ ಅಲ್ಲ ನಾ ಹೇಳೋದು, ಇಲ್ಲಿ ಇಲ್ಲಿ
ಸರ್, ನಾ ಮೊದ್ಲಿಂದ ಇಲ್ಲೇ ಕುಂತ ಹೋದೇನೆ ಸರ್, ರೋಡ್ ಮ್ಯಾಗ ಕುಂತ ಹೋದೇನೆ
ನಿಮ್ಮ ಮುಂದೆ ಡಿಸ್ಕಸ್ ಮಾಡಿ.
ಅಲ್ಲ ಸರ್, ಸರ್ ಇಲ್ಲಿ ಚೇರ್ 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 ಇಲ್ಲಿ ಸರ್, ನೋಡ್ರಿ,
ಸರ್ ನಾ. ಇಲ್ರಿ, ಇಲ್ಲ ಇಲ್ಲ
ಧೀರಜ್ ಅವ್ರ,
ಹಿಂದ್ ನೋಡ್ರಿ, ಒಂದು ಮಾರು ಮಳ ಐತೆ
ಬರಿ ಹೊಂಟ್ರಿ
ಚೇರ್ ಬೇಡ ಬೇಡ ಸರ್, ನಮ್ಗೆ ಇದ ಸೂಟೇಬಲ್ ಸರ್, ಇದ ಸೂಟೇಬಲ್ ಸರ್ ನಮ್ಗೆ.
ಅಷ್ಟೇ ಸರ್, ಅಷ್ಟೇ. ಬರ್ರಿ ಸರ್, ತಾವು ಅಲ್ಲಿ ಕುಡಿದ್ ನಮಗೆ ಸರಿ ಕಾಣಲ್ಲ ಸರ್, ಅದಕ್ಕೆ ಅಲ್ಲ ಅಲ್ಲ
ಇಲ್ರಿ, ಏ ಇಲ್ಲ ಸರ್, ಕುಂಡ್ರುವಂತ ಪರಿಸ್ಥಿತಿ ತಂದ್ರ ಸರ್,
ನಿಮ್ಮ ಲೆಟರ್ ಐತಿ.
ನಮಗೆ ದಯವಿಟ್ಟು ದಯವಿಟ್ಟು ತಾವು ಅಲ್ಲಿ ಕುಡಿದ್ ನಮಗೆ ಇಷ್ಟ ಇಲ್ಲ ಸರ್.
ಕುಂಡ್ರುವಂತ ಪರಿಸ್ಥಿತಿ ತಂದ್ರ ಸರ್.
ಅದಕ್ಕೆ ಅಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಚೇರ್ ಚೇರ್.
ಇಲ್ರಿ, ಅವ್ರು ನಮ್ಗೆ ನಮ್ಗೆ ಅರ್ಥ ಆಗ್ತದ, ನಾನು ಜನಪ್ರತಿನಿಧಿ, ನೀವು ನಮ್ಮ ಜನಪ್ರತಿನಿಧಿಗೆ ಈ ಹಂತಕ್ಕೆ ತರ್ತೀರಂದ್ರ ಅದನ್ನ ತರೋಕ್ಕಿಂತ ಮುಂಚೆ ತಾವು ಯೋಚನೆ ಮಾಡ್ರಲ್ಲ.
ಅದು ಗೊತ್ತಾಯ್ತು, ಕರೆಕ್ಟ್ ಕರೆಕ್ಟ್. ಅಲ್ಲಲ್ಲ, ಅದನ್ನ ಸರ್ ಜೊತೆಗೆ ನಾವು ಎಲ್ಲ ಮೀಟಿಂಗ್ ಮಾಡಿದ್ವಿ ಸರ್ ಮೊದಲ. ಈಗ ಏನೋ ಒಂದ್ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಐತಿ, ಈಗ ಸೆಟ್ಯಾಕ್ ಮಾಡಿ ಅವ್ರು ಡೇಟ್ ಕೊಡ್ ರೈಟಿಂಗ್ನ
ಈಗ ಅವ್ರು ಅಷ್ಟರಲ್ರಿ, ನಮ್ದು
ಲೇಬರ್ ಪ್ರಾಬ್ಲಮ್
ಕೊಡ್ತಾರೆ.
ಎಲ್ಲಾರು ಬಂದ್ರ ಮತ್ತೆ ನೀವು ಇನ್ನಷ್ಟು ಸಮಸ್ಯೆ
ಜನರಿಗೆ ಉತ್ತರ
ಇಲ್ಲ ಇಲ್ಲ, ಕರೆಕ್ಟ್, ರೈಟಿಂಗ್ನಾಗ ಕೊಡ್ತಾರೆ ಸರ್.
ಮಾಡ್ಕೋತೀರಿ. ಹಂಗಲ್ರಿ, ಅದನ್ನ ಮಾಡ್ಬೇಕಲ್ಲ.
ಅಣ್ಣ.
ಏನು ಮಾಡ್ತಿಲ್ಲ, ಬರೀ ರಿಸ್ಟೋರೇಷನ್ ಸೊ ಅದನ್ನ ಮಾಡಿ ಮುಗಿಸ್ತೀವಿ ಸರ್.
ಬೆಳಗಾವಿಯಲ್ಲಿ ಎಲ್‌ಎನ್‌ಟಿ ಕಂಪನಿಯ ನಿರ್ಲಕ್ಷ್ಯದಿಂದಾಗಿ ನಗರ ಸೇವಕ ಅಂದ್ರೆ ಏನು ಶಂಕರ್ ಅಂತ ಇದ್ದಾರೆ, ಈಗ ಪ್ರತಿಭಟನೆಗೆ ಸಹ ಕೂತಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ. ನಾಗನಗೌಡ, ಏನಿದು ಎಲ್‌ಎನ್‌ಟಿ ಕಂಪನಿಯವರ ರೋದನೆ ಅಂತ?
ಚೇತನ್, ಏನು ಎಲ್‌ಎನ್‌ಟಿ ಕಂಪನಿ ಕೆಲಸ ನಿರ್ವಹಿಸುವಲ್ಲಿ ವಿಫಲವಾಗಿದೆ ಹಾಗೂ ಆವೇಗತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಆರೋಪಿಸಿ ಸ್ವತಃ 7 ನಂಬರ್ ನಗರ ಸೇವಕ ಶಂಕರ್ ಪಾಟೀಲ್ ಅನ್ನೋರು ಎಲ್‌ಎನ್‌ಟಿ ಕಚೇರಿಗೆ ಬಂದು ಎಲ್‌ಎನ್‌ಟಿ ಕಚೇರಿ ಮುಂದೆ ಧರಣಿಯನ್ನ ಮಾಡ್ತಾ ಇರೋದು. ಹಾಗಾಗಿ ಈಗ ನಗರದಲ್ಲಿ ಏನು 24 ತಾಸುಗಳ ನೀರು ಪೂರೈಕೆಯಲ್ಲಿ ಎಲ್‌ಎನ್‌ಟಿ ಕಾಮಗಾರಿಯನ್ನ ಆನೆಗತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಜನರಿಗೆ ನಾನು ಕೇಳುವಂತ ಉತ್ತರಕ್ಕೆ ನಾನು ಉತ್ತರ ಕೊಡಕ್ ಆಗ್ತಾ ಇಲ್ಲ ಅನ್ನುವಂತ ಮಾತನ್ನ ಹೇಳಿ ಈಗ ಅಲ್ಲಿ ಧರಣಿಯನ್ನ ಕುಳಿತಿರುವಂತದ್ದು ಚೇತನ್.
ಎಷ್ಟು ವರ್ಷಗಳಿಂದ ಈ ಒಂದು ಯೋಜನೆ ಕಾಮಗಾರಿ ನಡೀತಾ ಇದೆ, ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ?
ಈಗ ಅಲ್ಲಿ ಬಹುತೇಕ ಒಂದು ಏನು ಅವರು ಹೇಳೋ ಪ್ರಕಾರ ಒಂದು 6 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನಗರದಲ್ಲಿ ಸಣ್ಣ ಸಣ್ಣ ರೋಡ್ಗಳಿದಾವೆ, ಹಾಗಾಗಿ ಅಲ್ಲಿ ಜನರಿಗೆ ಓಡಾಡ್ಲಿಕ್ಕೆ ತೊಂದರೆ ಕೂಡ ಆಗ್ತಾ ಇದಾವೆ. ಅದನ್ನ ವೇಗವಾಗಿ ಕೆಲಸ ಮುಗಿಸಿ ಅಂತ ಹೇಳಿ ಹಲವಾರು ಬಾರಿ ಅಲ್ಲಿ ಇರುವಂತ ಅಧಿಕಾರಿಗಳಿಗೆ, ಸೂಪರ್ವೈಸರ್ಗೆ ಹೇಳಿದ್ರು ಕೂಡ ಯಾರು ಕೂಡ ಅಲ್ಲಿ ಗಮನವನ್ನ ಹರಿಸಿಲ್ಲ ಅನ್ನುವಂತ ಮಾತನ್ನ ಈಗ ಹೇಳಿರುವಂತದ್ದು ಚೇತನ್.
ಎಸ್ ಎಸ್, ಧನ್ಯವಾದಗಳು ನಾಗನಗೌಡ ಜೊತೆ ಮಾತನಾಡಿ. ಎಸ್, ಅದೇ ಎಲ್‌ಎನ್‌ಟಿ ಕಂಪನಿಯವರ ವಿಳಂಬ ಧೋರಣೆಯಿಂದ ಈ ರೀತಿಯಾದಂತಹ ಪ್ರತಿಭಟನೆ ಹಮ್ಮಿಕೊಳ್ಳೋದಕ್ಕೆ ಈಗ ನಾಂದಿಯಾಗಿರುವಂಥದ್ದು.
ಸರ್, ಮೊದಲು ಹೇಳ್ಬೇಕಂದ್ರೆ ಸರ್, ಈಗ ವರ್ಲ್ಡ್ ಬ್ಯಾಂಕಿಂದ 800 ಕೋಟಿ ರೂಪಾಯಿ ಸಾಲ ತಗೊಂಡು ಒಂದು ಬೆಳಗಾವಿ ಜನರಿಗೆ 24 ತಾಸು ನೀರು ಕೊಡ್ಬೇಕು ಅನ್ನೋ ಒಂದು ಪ್ರಾಜೆಕ್ಟ್ನಾಗ ಇವ್ರು ಎಲ್‌ಎನ್‌ಟಿ ಅವ್ರಿಗೆ ಅದು ಕೆಲಸ ಸಿಕ್ಕಿತ್ತು ಸರ್. ಎಲ್‌ಎನ್‌ಟಿ ಅವರು 24 ತಾಸು ನೀರು ಕೊಡೋ ಸಲುವಾಗಿ ಅದನ್ನ ಕೆಲಸ ಎಲ್ಲ ಮಾಡಕತ್ತರು. ಶುರು ಮಾಡಿ ಕೆಲವೊಂದು area sir, for example Shahu Nagar ಒಳಗೆ, ಭಾಗ್ಯನಗರ ಒಳಗೆ ಹಿಂಗೆ ಕೆಲವೊಂದು ಏರಿಯಾ ಚೂಸ್ ಮಾಡ್ಕೊಂಡು ಅಲ್ಲಿ 24 ತಾಸು ನೀರು ಈಗ ಆಲ್ರೆಡಿ ಹೊಂಟೈತೆ ಸರ್. ಬಟ್ ಬೆಳಗಾವಿ ಸಿಟಿ ಒಳಗೆ ಇದನ್ನು ಮಾಡ್ತೀವಿ ಅಂತ ಅನ್ಕೊಂಡು ಎಲ್ಲ ಕಡೆ ರೋಡ್ಗಳು ಹಡ್ಡೋದು, ಹಡ್ಡಾದ್ಮೇಲೆ ಅದನ್ನ ಪೈಪ್ಲೈನ್ ಹಾಕ್ತೇನೆ ಅನ್ನೋದು, ಅದಾದ್ಮೇಲೆ ನಮ್ಗೆ ಹೈಡ್ರೋ ಟೆಸ್ಟ್ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತ ಹೇಳಿ ಚಾಲೂ ಮಾಡಿಬಿಟ್ರು ಸರ್. ನಮ್ಮ ವಾರ್ಡ್ನಾಗ ಹಡ್ಡಾಕತ್ತ ಜನವರಿದಿಂದ ಹಡ್ಡಿದಾರೆ ಸರ್. ಜನವರಿ ತಿಂಗಳಿಂದ ಹಡ್ಡಾದ್ಮೇಲೆ ಅವ್ರ ರೋಡ್ಗಳು ಯಾವ ಪರಿಸ್ಥಿತಿ ಇಟ್ಟಿದ್ರು ಹಂಗೆ ಬಿಟ್ಬಿಟ್ರು ಸರ್. ಅದ್ರ ಮೇಲೆ ನಾವು ರಿಸ್ಟೋರ್ ಮಾಡ್ರಿ, ಅದನ್ನ ಒಂದು ಮೋಟ್ರೇಬಲ್ ಮಾಡ್ರಿ ಅಂತದಕ್ಕೆ ಒಂದ್ ಸ್ವಲ್ಪ ಕಡಿತಂತ ಹಾಕಿ ಒಂದ್ಸಲ ರೋಲರ್ ತಿರುಗಿಸಿದ್ರು. ಅದಾದ್ಮೇಲೆ ಅಲ್ಲಿ ಅಷ್ಟೇ ಬಿಟ್ಟು ಬೇರೆ ಕಡೆ ಎಲ್ಲಾನು ಹಡ್ಡಾಕ ಚಾಲೂ ಮಾಡ್ರು, ಪೈಪ್ಲೈನ್ ಹಾಕಿದ್ರು ಸರ್. ಬಟ್ ಪೈಪ್ಲೈನ್ ಹಾಕಿದ್ಮೇಲೆ ಮುಂದಿನ ಏನು ಕೆಲಸ ಆಗ್ಬೇಕಿತ್ತು ಅದನ್ನ ಕೆಲಸ ಮಾಡ್ದ ಇವತ್ತಿನವರೆಗೂ ಏನು ಪೈಲಾ ದಿವಸ ಏನು ಹಡ್ಡಿದ್ರು ಅದ ಪರಿಸ್ಥಿತಿ ಇನ್ನೂ ಅಲ್ಲಿ ಇದಾವೆ ಸರ್. ಅದ್ರ ಜೊತೆ ಜನರಿಗೆ ನಮ್ಮ ಸಿಟಿ ಭಾಗದಾಗ ಏನಾಗೈತಿ, ಸಣ್ಣ ಸಣ್ಣ ರೋಡ್ಗಳು ಸರ್, 10 ಫುಟದ್ದು 12 ಫುಟದ್ದು ರೋಡ್ಗಳು, ಅವ್ನ ರೋಡ್ಗಳು ಸರಿಯಾಗಿ ಮಾಡ್ಕೊಡ್ರಿ ಅಂತ ಹೇಳಿ ಹೇಳಿದ್ರು ಕೇಳಿಲ್ಲ. ಮಾಡ್ತೀವಿ ಮಾಡ್ತೀವಿ ಅನ್ನೋದು ನಾವು ಇನ್ನೂ ಮಟ್ಟ ಗಪ್ ಕುಂತ್ವಿ. ಬಟ್ ಈಗ ಗಣೇಶ ಚತುರ್ಥಿ ಬಂದೈತೆ ಸರ್. ದೇಶದೊಳಗೆ ಯಾವುದಾದ್ರೂ ದೊಡ್ಡ ಫೆಸ್ಟಿವಲ್ ಯಾವ್ದಾದ್ರು ಇದ್ರೆ ಅದು ಗಣೇಶ ಚತುರ್ಥಿ. ಮುಂಬೈ ಪುಣೆ ಬಿಟ್ಟರೆ ಯಾವ್ದಾದ್ರು ಫೇಮಸ್ ಇರೋದಂದ್ರೆ ಅದು ನಮ್ಮ ಬೆಳಗಾವಿ ಗಣೇಶ ಚತುರ್ಥಿ ಸರ್. ಪಕ್ಕದ ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬೆಳಗಾವಿ ಒಳಗೆ ಗಣೇಶ ಚತುರ್ಥಿ ನೋಡೋಕೆ ಸಾಕಷ್ಟು ಜನ ಬರ್ತಾರೆ. ಅವಾಗ ನಾವು ಒಂದು 2 ತಿಂಗಳಿಂದ ಒಂದು ಲೆಟರ್ ಕೊಟ್ವಿ, ಈಗ ಗಣೇಶ ಚತುರ್ಥಿ ಐತಿ, ನೀವೇನು ಹಡ್ಡೋ ಕೆಲಸ ಏನೈತಿ ಅದನ್ನ ಇಮಿಡಿಯೇಟ್ ಸ್ಟಾಪ್ ಆಗಬೇಕು, ಮತ್ತೆ ಇನ್ನು ಹಡ್ಡಿದಂಥ ರೋಡ್ಗಳು ಅದಾವು ಅದನ್ನ ರಿಸ್ಟೋರ್ ಆಗಬೇಕು, ಫಾಸ್ಟ್ ಟ್ರ್ಯಾಕ್ ನೀವೆಲ್ಲ ಕೆಲಸ ಮುಗಿಸ್ರಿ ಅಂತ ಹೇಳಿ 2 ತಿಂಗಳ ಹಿಂದೆ ಒಂದು ಲೆಟರ್ ಕೊಟ್ವಿ, ಅದೇನು ಉಪಯೋಗ ಆಗಲಿಲ್ಲ. ಒಂದು ತಿಂಗಳ ಹಿಂದೆ ಒಂದು ಮೀಟಿಂಗ್ ತೊಗೊಂಡ್ವಿ. ಆಮೇಲೆ ಏನಂದ್ವಿ ಸರ್, ಹಿಂಗೆ ಲೆಟರ್ ಕೊಟ್ಟಿದ್ದು ಅದನ್ನ ನೀವು ನಮ್ಮ ವಾರ್ಡ್ನಾಗ ಏನು ಹಡ್ಡೇರಿ ಅದನ್ನ ರೋಡ್ಗಳು ರಿಸ್ಟೋರ್ ಮಾಡ್ಕೊಟ್ರಿ ಅಂತ ಹೇಳಿದ್ವಿ. ಅದಕ್ಕೂ ಏನೋ ಕಿಮ್ಮತ್ ಕೊಡಲಿಲ್ಲ. ಇನ್ನೂವರೆಗೂ ನಾವು ಶಾಂತ ರೀತಿಯಿಂದ ಸಹನ್ ಮಾಡ್ಕೊತ ಮಾಡ್ಕೊತ ಬಂದು ಸರ್, ನಮ್ಮ ಜನನು ಎಲ್ಲ ಸಹನ್ ಮಾಡ್ಕೊಂಡ್ರು. ಬಟ್ ಈಗ ಪರಿಸ್ಥಿತಿ ಹೆಂಗೈತೆ ಸರ್, ಈಗ ಗಣೇಶ ಚತುರ್ಥಿ ಆಗಸ್ಟ್ 27 ಗಣೇಶ ಚತುರ್ಥಿ ಐತಿ. ಆಲ್ರೆಡಿ ಎಲ್ಲ ಆರ್ಡರ್ ಆಗ್ಯಾವ ಸರ್. ಮಂಡಪಗಳು ಹಾಕಕ್ಕೆ ಶುರು ಮಾಡ್ರು ನಿನ್ನಿದ ಬೆಳಗಾವಿ ಒಳಗೆ. ಮಂಡಪಗಳು ಹಾಕಕ್ಕೆ ಶುರು ಮಾಡಿದಾಗ ರೋಡ್ ರಿಸ್ಟೋರೇಷನ್ ಆಗೋದು ಒಂದ್ ಸ್ವಲ್ಪ ಕಠಿಣ ಆಕೈತೆ ಸರ್. ಯಾಕಂದ್ರೆ ಮಂಡಪ ಹಾಕಿದಾದ್ಮೇಲೆ ಅಲ್ಲಿ
ಏನು ಮಾಡ್ತಿಲ್ಲ, ಬರೀ ರಿಸ್ಟೋರೇಷನ್ ಇದೆ. ಸೊ ಅದನ್ನೇ ಮಾಡಿ ಮುಗಿಸ್ತೀವಿ.
हाँ।